ಎಲ್ಲರಿಗೂ ನಮಸ್ಕಾರ. ನಾನು ಹಿಂದೆ Mahabharata ದ ಕಥಾಭಾಗದಲ್ಲಿ ಅಂಬೆ, ಅಂಬಿಕೆ, ಅಂಬಾಲಿಕೆ ಮೂವರನ್ನು ಕಾಶಿರಾಜನ ಆಸ್ಥಾನದಿಂದ ಸ್ವಯಂವರ ಏರ್ಪಡಿಸಿರ್ತಾರೆ. ಹೆಣ್ಣು ಮಕ್ಕಳೇ, ಮೂರು ಹೆಣ್ಣು ಮಕ್ಕಳಿಗೆ. ಆ ಸ್ವಯಂವರದ ಸಭೆಯಿಂದ ಭೀಷ್ಮರು ಬಲವಂತವಾಗಿ ಕರ್ಕೊಂಬಂದು ತನ್ನ ತಮ್ಮನಾದ ವಿಚಿತ್ರ ವೀರನಿಗೆ ಮದುವೆ ಮಾಡಿಸ್ಬೇಕು ಅಂತ ಮೂರು ಜನನ ಕರ್ಕೊಂಬಂದಿರ್ತಾರೆ. ಆವಾಗ ಅಂಬೆ ಸಾಲ್ವನ ರಾಜನನ್ನು ನಾನು ಪ್ರೀತಿಸ್ತಾ ಇದ್ದೀನಿ, ನಾನು ಮದುವೆ ಆಗಲ್ಲ ಅಂತ ಹೇಳ್ತಾಳೆ. ಆವಾಗ ಗೌರವಯುತವಾಗಿ ವಾಪಸ್ ಕಳಿಸ್ಕೊಡ್ತಾರೆ. ಆದರೆ ಇಲ್ಲಿ ಸಾಲ್ವರಾಜನು ಕೂಡ ತಿರಸ್ಕರಿಸ್ಬಿಡ್ತಾನೆ. ತಂದೆ ತಾಯಿಗಳು ತಿರಸ್ಕಾರ ಮಾಡ್ತಾರೆ ಅವಳನ್ನು. ಅವಳು ಮತ್ತೆ ಭೀಷ್ಮನ ಹತ್ತಿರ ಬರ್ತಾಳೆ. ಭೀಷ್ಮ ಕೂಡ ನನ್ನ ಮದುವೆ ಆಗಲ್ಲ, ನನ್ನ ಬ್ರಹ್ಮಚಾರಿ ನಾನು ಅಂತ. ಅವನು ಬ್ರಹ್ಮಚಾರಿಯಾಗಿ ನಾನು ಪ್ರತಿಜ್ಞೆಯನ್ನು ಕೈಗೊಂಡಿದ್ದೀನಿ, ನಾನು ನಿನ್ನನ್ನು ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಅವಳಿಗೆ ಅವಮಾನ ಆಗಿ ತುಂಬ ಆವಿನ ಬಾಲ ತುಳಿದ ಹಾವಿನಂತೆ ಸೇಡನ್ನು ಹೊತ್ತುಕೊಂಡು ಅವಳು ವಾಪಸ್ ಹೋಗಿರ್ತಾಳೆ. ಪ್ರತೀಕಾರದ ಮನಸ್ಸಿನಿಂದ ಅವಳು ಬುದ್ಧಿಭ್ರಮಣವಾದ ಹೆಣ್ಣಿನಂತೆ ಅವಳು ವಾಪಸ್ಸು ಹೋಗಿರ್ತಾಳೆ. ಅದು ಇಲ್ಲಿವರೆಗೆ ನಾನು ನಿಮಗೆ ಕಥೆಯನ್ನು ಹೇಳಿದ್ದೆ. ಈಗ ಅಂಬೆಯ ಪ್ರತೀಕಾರ ಅನ್ನೋ ಒಂದು ಕಥೆಯ ಭಾಗವನ್ನು ಮುಂದುವರಿಸ್ತೀನಿ. ಪ್ರತೀಕಾರ ಮನಸ್ಸಿನಿಂದ ಬುದ್ಧಿಭ್ರಮಣವಾದ ಹೆಣ್ಣಿನಂತೆ ತಾನೇ ರಥಸಾರಥಿಯಾಗಿ ಹಸ್ತಿನಾವತಿಯ ಬೀದಿಯಲ್ಲಿ ಒಂಟಿಯಾಗಿ ರಥವನ್ನು ನಡೆಸುತ್ತಿದ್ದರೆ ನೋಡಿದ ಜನರೆಲ್ಲರೂ ವಿಸ್ಮಯರಾಗಿದ್ದರು. ಯಾವಳೋ ದೇವಕನ್ಯೆ ದಾರಿ ತಪ್ಪಿ ಬಂದಿರಬಹುದೆಂದು ಆಡಿಕೊಳ್ಳುವರು ಕೆಲವರಾದರೆ, ಕೈ ಮುಗಿದು ದಾರಿ ಕೊಡುತ್ತಿದ್ದರು ಕೆಲವರು. ದಿಕ್ಕು ದೆಸೆ ತಿಳಿಯದೆ ರಥವನ್ನು ಓಡಿಸುತ್ತಾ ದಾರಿ ಹಿಡಿದು ಹೋಗುತ್ತಿರುವ ಅಂಬೆಗೆ ಒಂದು ಯೋಚನೆ ಬಂದಿದೆ. ಭೀಷ್ಮನು ಯಾರಿಗೂ ಬಗ್ಗುವವನಲ್ಲ, ಇವನಿಗೆ ಬುದ್ಧಿ ಕಲಿಸಬೇಕಾದರೆ ಒಂದೇ ಒಂದು ದಾರಿ ಇದೆ. ಪರಶುರಾಮನನ್ನು ಶರಣು ಬೇಡಿದರೆ ತನ್ನ ಕಾರ್ಯ ಸಫಲವಾಗುತ್ತದೆಂದು ಯೋಚಿಸಿದಳು. ರಥವನ್ನು ಭಾರ್ಗವಾಶ್ರಮದ ದಾರಿಗೆ ಮರಳಿಸಿದಳು. ಭೀಷ್ಮನು ಭಾರ್ಗವರಾಮನ ಶಿಷ್ಯ. ಹಾಲು ಕುಡಿಯುವ ವಯಸ್ಸಿನಿಂದಲೂ ಭಾರ್ಗವಾಶ್ರಮದಲ್ಲಿಯೇ ಇದ್ದು ಬೆಳೆದಿದ್ದಾನೆ. ಸಂತನ ಚಕ್ರವರ್ತಿ ಭಾರ್ಗವಾಶ್ರಮದಿಂದಲೇ ಭೀಷ್ಮನನ್ನು ಹಸ್ತಿನಾವತಿಗೆ ಕರೆದುಕೊಂಡು ಬಂದಿದ್ದಾನೆ. ಭೀಷ್ಮನಿಗೆ ಅಖಂಡ ಲೋಕವೆಲ್ಲ ಎದರಲಿಕ್ಕೆ ಕಾರಣ ಅವನ ಮಹಾಸ್ತ್ರಗಳೇ. ಆ ದಿವ್ಯ ಮಹಾಸ್ತ್ರವನ್ನು ಕೊಟ್ಟದ್ದು ಪರಶುರಾಮನೇ. ಭಾರ್ಗವಾಶ್ರಮಕ್ಕೆ ಬಂದು ರಥವನ್ನು ಹಿಡಿದಳು ಅಂಬೆ. ಪರಶುರಾಮ ಗುರುಗಳಿಗೆ ತನ್ನ ಕಥೆಯನ್ನು ಮಣಿಗಳು ಪೋಣಿಸಿದ ಹಾಗೆ ಒಂದೊಂದು ವಿಷಯವನ್ನು ವಿವರಿಸಿ ಹೇಳಿದಳು. ಬೆವರು ಸುರಿಸಿದಳು. ಹೆಣ್ಣಿನ ಕಣ್ಣೀರ ಧಾರೆಗೆ ಕರಗಿ ಹೋದರು ಪರಶುರಾಮರು. ಅಂಬೆಗೆ ಅಭಯವನ್ನು ನೀಡಿದರು. ಅಂಬೆ ಈಗ ಪರಶುರಾಮ ದೇವರ ಅತಿಥಿ. ತವರಿಗೆ ಬಂದ ಮಗಳಿನಂತೆ ಭಾರ್ಗವಾಶ್ರಮದಲ್ಲಿ ಸಾಂತ್ವನ ಪಡೆದಿದ್ದಾಳೆ. ಭಾರ್ಗವಾಶ್ರಮದಿಂದ ಭೀಷ್ಮನಿಗೆ ಕೂಡಲೇ ಬರಬೇಕೆಂದು ವರ್ತಮಾನ ಹೋಗಿದೆ. ಗುರುಗಳ ಆಜ್ಞೆ ಕಿವಿಗೆ ಬಿದ್ದ ಕ್ಷಣವೇ ರಥವನ್ನೇರಿ ಭಾರ್ಗವಾಶ್ರಮಕ್ಕೆ ಬಂದು ಪರಶುರಾಮನ ಪಾದಗಳಿಗೆ ಬಿದ್ದು ಕೈಕಟ್ಟಿಕೊಂಡು ವಿನಯದಿಂದ ನಿಂತಿದ್ದಾನೆ ಭೀಷ್ಮ.
ಕ್ಷೇಮವಾಗಿದ್ದೀಯಾ ದೇವವ್ರತ? ಕೇಳಿದನು ಭಾರ್ಗವ. ಪರಶುರಾಮರು ಕೇಳ್ತಾರೆ. ತಮ್ಮ ಕೃಪಾಶೀರ್ವಾದಗಳಿಂದ ನಾನು ಮತ್ತು ಹಸ್ತಿನಾವತಿಯ ಪ್ರಜೆ ಕ್ಷೇಮವಾಗಿದ್ದಾರೆ ಗುರುವರ್ಯ, ವಿನಯದಿಂದ ಹೇಳಿದ್ದಾನೆ ಭೀಷ್ಮ. ಭೀಷ್ಮನೆಂದರೆ ಪರಶುರಾಮನಿಗೆ ಪುತ್ರವಾತ್ಸಲ್ಯವಿದೆ. ಗುರುಗಳೆಂದರೆ ಭೀಷ್ಮನಿಗೆ ಪಿತೃಗೌರವವಿದೆ. ಅವರಿಬ್ಬರು ಕೇವಲ ಗುರು ಶಿಷ್ಯರು ಮಾತ್ರವೇ ಅಲ್ಲ, ಒಬ್ಬರು ದೇವರು, ಇನ್ನೊಬ್ಬರು ಭಕ್ತರು. ಅವರಿಬ್ಬರ ಆತ್ಮೀಯತೆಗಳ ಒಳ ಅರಿವು ಅಂಬೆಗೆ ಹೇಗೆ ತಿಳಿಯಬೇಕು? ಭೀಷ್ಮ, ನನ್ನದೊಂದು ಮಾತು ನೀನು ಈಡೇರಿಸಬೇಕಿದೆ. ಆಜ್ಞಾಪಿಸಿರಿ ಭಗವಾನ್, ಶಿರಸಾವಹಿಸಿ ಮಾಡುತ್ತೇನೆ. ನನ್ನ ಅಸಮಾನ ಗುರುಭಕ್ತಿ ನಿನಗೆ ಗೊತ್ತಿದೆ. ಅಷ್ಟರಲ್ಲಿಯೇ ಭೀಷ್ಮನ ಕಣ್ಣಿಗೆ ಬಿದ್ದಿದ್ದಾಳೆ ಅಂಬೆ. ನೀನಿಲ್ಲಿಗೆ ಬಂದಿರುವೆಯಾ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದಾನೆ. ಅಂಬೆ ಬಂದು ಪರಶುರಾಮನ ಪಕ್ಕದಲ್ಲಿ ನಿಂತುಕೊಂಡಿದ್ದಾಳೆ. ಭೀಷ್ಮನಿಗೆ ಎಲ್ಲವೂ ತಿಳಿದು ಹೋಗಿದೆ. ಭೀಷ್ಮ, ನೀನಿವಳನ್ನು ಪರಿಗ್ರಹಿಸಬೇಕು ಅಂತಾರೆ ಪರಶುರಾಮರು. ಭಗವಾನ್, ನಾನು ಆಜನ್ಮ ಬ್ರಹ್ಮಚಾರಿಯಲ್ಲವೇ? ನಿನ್ನ ಬ್ರಹ್ಮಚರ್ಯ ದೀಕ್ಷೆಯನ್ನು ನಾನು ಗುರುಕಾಣಿಕೆಯಾಗಿ ಸ್ವೀಕಾರ ಮಾಡುತ್ತೇನೆ. ಇಹ ಪರಲೋಕಗಳಲ್ಲಿ ನಿನಗೆ ಪಾಪ ಬರದಂತೆ ನೋಡುತ್ತೇನೆ. ಭೀಷ್ಮನ ಗುರುಭಕ್ತಿಯನ್ನು ಮೂರು ಲೋಕಗಳಲ್ಲಿ ಗಾನ ಮಾಡುವಂತೆ ಮಾಡುತ್ತೇನೆ. ನಿನ್ನ ಜೊತೆಯಲ್ಲಿ ನಾನಿರುವಾಗ ನಿನಗೇನು ಸಂಕೋಚ? ಮರು ಮಾತಾಡದೆ ಈ ಕನ್ಯಾಮಣಿಯನ್ನು ಸ್ವೀಕರಿಸಿ ನನ್ನ ಮನಸ್ಸನ್ನು ತಣಿಸು ಎಂದು ಆಜ್ಞಾಪಿಸಿದನು ಪರಶುರಾಮ. ಕ್ಷಮಿಸಿ ಭಗವಾನ್, ಈ ವಿಷಯದಲ್ಲಿ ಒತ್ತಾಯಿಸಬೇಡಿರಿ. ಇದನ್ನು ಗುರುಧಿಕ್ಕಾರವೆಂದು ಭಾವಿಸಲೇ? ಶ್ರೀಹರಿ ಎನ್ನುತ್ತಾ ಎರಡು ಕಿವಿಗಳನ್ನು ಮುಚ್ಚಿಕೊಂಡನು ಭೀಷ್ಮ. ಪರಶುರಾಮ ಗುರುಗಳ ಮುಖವನ್ನು ನೋಡಿದ. ಸಿಡಿದು ಹೋಗಲಿಕ್ಕೆ ಸಿದ್ಧವಿರುವ ಅಗ್ನಿಪರ್ವತದ ಹಾಗಿದ್ದಾನೆ ಭಾರ್ಗವ. ಶ್ರೀಹರಿ ಎನ್ನುತ್ತಾ ತನ್ನ ಕಿವಿಗಳನ್ನು ಮುಚ್ಚಿಕೊಂಡನು ಭೀಷ್ಮ. ಅಂದರೆ ಅವನಿಗೆ ಬ್ರಹ್ಮಚರ್ಯವನ್ನು ಬಿಡು ಅಂತ ಹೇಳಿದಾಗ ತುಂಬ ನೋವಾಗುತ್ತೆ. ಭಗವಾನ್, ನನ್ನ ವಿಷಯದಲ್ಲಿ ನೀವು ಹೀಗೆ ಮಾತನಾಡುವುದು ನ್ಯಾಯವೇ? ನಿಮ್ಮ ತೋಳಿನಲ್ಲಿ ಬೆಳೆದು ದೊಡ್ಡವನಾದೆ ನಾನು. ಮಹಾತ್ಮ, ತಮ್ಮನ್ನು ಧಿಕ್ಕರಿಸುವಂತಹ ದೊಡ್ಡವನಾದನೇ ಈ ಭೀಷ್ಮನು? ಈ ದೇಹದಲ್ಲಿ ಕೊನೆಯ ಉಸಿರು ಇರುವವರೆಗೂ ನಿಮ್ಮ ಚರಣದಾಸನಲ್ಲವೇ ನಾನು? ನಿಮ್ಮ ಆಶೀರ್ವಾದದಿಂದ ಬೆಳೆದು ನಿಮ್ಮಲ್ಲಿ ಶಸ್ತ್ರಾಸ್ತ್ರ ಪಾಂಡಿತ್ಯವನ್ನು ಕಲಿತು ನಿಮ್ಮನ್ನೇ ಧಿಕ್ಕರಿಸುವ ಧೀಮಂತನಾಗಿರುವೆನೇ ಈ ಭೀಷ್ಮನು? ನೊಂದುಕೊಂಡನು ಭೀಷ್ಮನು. ಹಾಗಾದರೆ ಅಂಬೆಯನ್ನು ಸ್ವೀಕರಿಸು ಅಂತಾರೆ ಪರಶುರಾಮರು. ಭಗವಾನ್, ನೀವು ಪಿತೃವಾಕ್ಯ ಪರಿಪಾಲನೆಗಾಗಿ ನಿಮ್ಮ ಮಾತೃದೇವಿಯನ್ನು ಸಂಹರಿಸಿದ್ದೀರಲ್ಲವೇ? ನಿಮ್ಮ ಶಿಷ್ಯನಾದ ನಾನೂ ಸಹ ನನ್ನ ಪಿತೃದೇವರಿಗಾಗಿಯೇ ಬ್ರಹ್ಮಚರ್ಯ ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿಯೇ ಅಲ್ಲ, ಪಿತೃಭಕ್ತಿಯಲ್ಲಿಯೂ ನಿಮ್ಮನ್ನೇ ಅನುಸರಿಸಿದ್ದೇನೆ. ಪೂಜ್ಯ ಭಾರ್ಗವರೇ, ಈ ಭೂಮಿ ತಿರುಚಿ ಬಿದ್ದರೂ ನನ್ನ ಪ್ರತಿಜ್ಞೆಯನ್ನು ನಾನೆಂದಿಗೂ ಬಿಡಲಾರೆ. ನನ್ನ ಮೇಲೆ ನಿಮಗೆ ಸಿಟ್ಟಿದ್ದರೆ ನನ್ನ ಪ್ರಾಣವನ್ನು ನೀವು ಬಲಿ ತೆಗೆದುಕೊಳ್ಳಿರಿ, ನಾನು ಸಂತೋಷ ಪಡುತ್ತೇನೆ ಎಂದನು ಭೀಷ್ಮ. ಭೀಷ್ಮ, ಅಂಬೆಗೆ ನಾನು ಆಶ್ವಾಸನೆಯನ್ನು ಕೊಟ್ಟಿದ್ದೇನೆ. ಈ ಸ್ಥಿತಿಯಲ್ಲಿ ನಮ್ಮಿಬ್ಬರಲ್ಲಿರುವುದು ಒಂದೇ ಮಾರ್ಗ. ಏನದು? ಯುದ್ಧ.
ಹರಿಹರಿ, ನಿಮ್ಮ ಜೊತೆಯಲ್ಲಿ ನಾನು ಯುದ್ಧ ಮಾಡುವುದೇ ತಂದೆ? 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯ ಸಂಹಾರ ಮಾಡಿದ ನಿಮ್ಮ ಜೊತೆ ಅರ್ಭಕನಾದ ನಾನು ಯುದ್ಧ ಮಾಡುವುದೇ? ತಂದೆ, ಆಗದು ಆಗದು, ನನ್ನಿಂದ ಆಗದು. ಪರಶುರಾಮರ ಪಾದಗಳನ್ನು ಹಿಡಿದನು ಭೀಷ್ಮ. ಇದು ದ್ವೇಷದ ಯುದ್ಧವಲ್ಲ, ಧರ್ಮದ ಯುದ್ಧ. ಈ ಯುದ್ಧದಲ್ಲಿ ನೀನು ನನ್ನ ಮೆಚ್ಚಿಸಿದರೆ ನಿನ್ನ ಪ್ರತಿಜ್ಞೆಯನ್ನು ನಾನು ಅಂಗೀಕರಿಸುತ್ತೇನೆ. ನನ್ನ ಕೈಯಲ್ಲಿ ನೀನು ಸೋತರೆ ನನ್ನ ಆಶ್ವಾಸನೆಯನ್ನು ಮನ್ನಿಸಬೇಕು. ಸ್ವಲ್ಪ ಸಮಯ ಯೋಚಿಸಿದನು ಭೀಷ್ಮ. ಯುದ್ಧವೇ ನಿಮ್ಮ ಸಂಕಲ್ಪವಾದರೆ ನಿಮ್ಮ ಕೈಯಲ್ಲಿ ನನ್ನ ಜೀವನ ಮುಗಿದು ಹೋಗಲಿ. ನೀವು ಆಜ್ಞಾಪಿಸಿದರೆ ನಿಮ್ಮೊಂದಿಗೆ ನಾನು ಯುದ್ಧ ಮಾಡುತ್ತೇನೆ. ಎರಡು ಕೈಗಳನ್ನು ಜೋಡಿಸಿ ಕೈ ಮುಗಿಯುತ್ತಾ ಹೇಳಿದನು ಭೀಷ್ಮ. ಗುರು ಶಿಷ್ಯರ ಯುದ್ಧ ಪ್ರಾರಂಭವಾಯಿತು. 21 ದಿನ ಭೀಷ್ಮ ಭಾರ್ಗವರ ಯುದ್ಧ ನಡೆಯಿತು. ಯಾರೂ ಸೋಲಲಿಲ್ಲ, ಯಾರೂ ಗೆಲ್ಲಲಿಲ್ಲ. ಒಬ್ಬರಿಗೊಬ್ಬರು ಸಮನಾಗಿ ಹೋರಾಡಿದ್ದಾರೆ. ಈ ಸೋಲು ಗೆಲುವುಗಳಿಲ್ಲದ ಯುದ್ಧ ಪರಶುರಾಮರಿಗೆ ಇಷ್ಟವಾಗಲಿಲ್ಲ. ಅಂಬೆಯನ್ನು ಕರೆದು ತನ್ನ ನಿಸ್ಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಾ, ಕಾಶಿರಾಜಪುತ್ರಿ, ನಿನ್ನ ಕಣ್ಣಿಂದ ನೀನೇ ನೋಡುತ್ತಿರುವೆಯಲ್ಲ, 21 ದಿನಗಳಿಂದ ನಮ್ಮಿಬ್ಬರ ಧರ್ಮಯುದ್ಧ ನಡೆಯುತ್ತಿದೆ. ಈ ಅನಿಶ್ಚಿತ ಯುದ್ಧದಿಂದ ಪ್ರಯೋಜನವಿಲ್ಲ. ಇಚ್ಛಾಮರಣವಿರುವ ಭೀಷ್ಮನನ್ನು ಯಾರೂ ಮಣಿಸಲಾರರು. ಈಗ ನಿನಗೆ ಪರಮೇಶ್ವರನೇ ದಿಕ್ಕು ಎಂದರು. ಭಾರ್ಗವಾಶ್ರಮದಿಂದ ಹೊರನಡೆದಳು ಅಂಬೆ. ಅವಳಿಗೆ ಅಲ್ಲೂ ಕೂಡ ಸೋಲಾಗುತ್ತೆ ಅಂಬೆಗೆ. ಭೀಷ್ಮನು ಕಣ್ಣೀರಿನಿಂದ ಓಡಿ ಬಂದು ಪರಶುರಾಮ ಗುರುಗಳ ಕಾಲಿಗೆ ಸುತ್ತಿಕೊಂಡು ದುಃಖಿಸಿದ. ಭಗವಾನ್, ದೈವ ಸ್ವರೂಪರಾದ ನಿಮ್ಮ ಮೇಲೆ ಬಾಣಗಳನ್ನು ಗುರಿಯಿಟ್ಟ ನನ್ನನ್ನು ಕ್ಷಮಿಸಿರಿ. ಬೇಕು ಅಂತಲೇ ನೀವು ನನ್ನ ಜೊತೆಯಲ್ಲಿ ತೀಕ್ಷ್ಣ ಯುದ್ಧ ಮಾಡಿಲ್ಲವೆಂದು ನನಗೆ ಗೊತ್ತು. ಮಕ್ಕಳನ್ನು ಯಾವ ತಂದೆಯೂ ನೋಯಿಸಲಾರ. ಈ ಯುದ್ಧದಿಂದ ನೀವು ನನ್ನ ಎಷ್ಟು ಪ್ರೀತಿಸುತ್ತಿರುವಿರೆಂಬುದು ನನಗೆ ತಿಳಿದಿದೆ ಎಂದನು. ಪರಶುರಾಮರು ಭೀಷ್ಮನನ್ನು ಆಶೀರ್ವದಿಸಿದರು. ಅಂಬೆ ಭಾರ್ಗವಾಶ್ರಮ ಬಿಟ್ಟು ಕಾಲ್ನಡಿಗೆಯಿಂದ ಕಾಡಿನಲ್ಲಿ ಒಂದು ಸರೋವರದ ತೀರಕ್ಕೆ ಬಂದಳು. ಭೀಷ್ಮನನ್ನು ದಾರಿಗೆ ತರಲು ಪರಶುರಾಮನಿಂದಲೇ ಆಗಲಿಲ್ಲವೆಂದರೆ ಮತ್ಯಾರಿಂದಲೂ ಆಗದು. ಮಾನವ ಶಕ್ತಿಯಿಂದ ಇವನನ್ನು ಮಣಿಸಲಾಗದು. ದೈವ ಶಕ್ತಿಯಿಂದಲೇ ಭೀಷ್ಮನನ್ನು ನಾಶ ಮಾಡಬೇಕೆಂದು ನಿಶ್ಚಯಕ್ಕೆ ಬಂದಳು ಅಂಬೆ. ಆ ಕಾಡಿನಲ್ಲಿ ತಪಸ್ಸು ಮಾಡಲಿಕ್ಕೆ ಯೋಗ್ಯವಾದ ಸ್ಥಳವನ್ನು ಹುಡುಕಿ ಪರಮಶಿವನಿಗಾಗಿ ಘೋರ ತಪಸ್ಸು ಮಾಡಿದಳು. ಘೋರ ತಪಸ್ಸು ಮಾಡಲು ನಿರ್ಧರಿಸಿದಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಕಾಡೆಲ್ಲ ಪ್ರತಿಧ್ವನಿಸಿತು. ದಿನಗಳು, ವಾರಗಳು, ವರ್ಷಗಳು ಕಳೆದು ಹೋದವು. ಪರಮಶಿವನು ಪ್ರತ್ಯಕ್ಷನಾದನು. ಪಾರ್ವತೀನಾಥ, ಶಂಭೋ ಶಂಕರ ಎಂದು ಸ್ತುತಿಸಿದಳು. ಅಂಬೆ, ಏನು ನಿನ್ನ ಕೋರಿಕೆ? ಶಿವ ಕೇಳ್ತಾರೆ. ಮಹೇಶ್ವರ, ಹಸ್ತಿನಾವತಿಯ ಭೀಷ್ಮನನ್ನು ನಾನು ಸಾಯಿಸಬೇಕು. ಈ ವರವನ್ನು ದಯಪಾಲಿಸು ಮಹಾದೇವ ಎಂದು ಕೋರಿದಳು ಅಂಬೆ. ಮಗಳೇ, ನಿನಗೆ ಈ ಜನ್ಮದಲ್ಲಿ ಅದು ಸಾಧ್ಯವಾಗುವುದಿಲ್ಲ. ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಹುಟ್ಟಿ ನಿನ್ನಾಸೆಯನ್ನು ಪೂರೈಸಿಕೊಳ್ಳುವೆ ಎಂದರು ಮಹಾಶಿವ. ಆಗಲಿ ದೇವ, ನನ್ನ ಕೈಯಿಂದ ಮರಣಿಸಿದರೆ ಸಾಕು.
ತಥಾಸ್ತು ಎಂದು ಅದೃಶ್ಯರಾದರು ಪರಮಶಿವರು. ಅಂಬೆ ಮರುಜನ್ಮಕ್ಕಾಗಿ ಬೆಂಕಿಯಲ್ಲಿ ಬಿದ್ದು ಆತ್ಮಾಹುತಿ ಮಾಡಿಕೊಂಡು ದೇಹವನ್ನು ತ್ಯಜಿಸಿದಳು. ಕೇವಲ ಪ್ರತೀಕಾರಕ್ಕಾಗಿಯೇ ಬಾಳು ಬೂದಿ ಮಾಡಿಕೊಂಡಳು. ಅನುಕೂಲವಾದರೆ ಹೆಣ್ಣು ದೇವತೆ, ಪ್ರತಿಕೂಲವಾದರೆ ಹೆಣ್ಣು ರಾಕ್ಷಸಿ. ಇಲ್ಲಿ ಅಂಬೆ ತನಗೆ ಆದ ಅವಮಾನವನ್ನು ಸೇಡಿನ ಮೂಲಕ ತೀರಿಸ್ಕೋಬೇಕು ಅನ್ನೋ ಸೇಡಿನಿಂದ ಬೆಂಕಿಗೆ ಆರಿ ಅಗ್ನಿಗೆ ಆಹುತಿ ಹಾಕ್ತಾಳೆ. ಯಾಕೆಂದರೆ ಮರುಜನ್ಮ, ಶಿವ ಹೇಳ್ತಾರೆ, ಮರುಜನ್ಮದಲ್ಲಿ ನೀನು, ಮುಂದಿನ ಜನ್ಮದಲ್ಲಿ ನೀನು ಭೀಷ್ಮನನ್ನು ಕೊಲ್ಲಬಹುದು, ಈ ಜನ್ಮದಲ್ಲಿ ಅವರನ್ನು ಕೊಲ್ಲಲು ಸಾಧ್ಯವಿಲ್ಲ ಅಂತ ಹೇಳಿದಾಗ ಅವಳು ಮರುಜನ್ಮಕ್ಕಾಗಿ, ಮುಂದಿನ ಜನ್ಮಕ್ಕಾಗಿ ಅಗ್ನಿಗೆ ಆಹುತಿ ಮಾಡ್ಕೋತಾಳೆ ಅವಳನ್ನು. ಅವಳು ಮುಂದಿನ ಈ ಭೀಷ್ಮರ ಸಾವಿಗಾಗಿ ಮರುಜನ್ಮವನ್ನು ಪಡಿತಾಳೆ. ಇದು ಈ ದಿನದ ಕಥಾ ಪ್ರಸಂಗ. ಎಷ್ಟೊಂದು ಆಸಕ್ತಿದಾಯಕ ಆಗಿದೆ ಅಲ್ವಾ ಅಂಬೆಯ ಸೇಡು. ಹೆಣ್ಣು ಯಾವಾಗಲೂ ಅಷ್ಟೇ ಅವಮಾನವನ್ನು ತಡ್ಕೊಳ್ಳೋಕ್ಕೆ ಹೆಣ್ಣಿನ ಕೈಲಿ ಸಾಧ್ಯ ಇಲ್ಲ. ಅವಳ ಹೆಣ್ಣಿಗೆ ತುಂಬ ಸೇಡು ಬಂದರೆ ಸಹಿಸಲ್ಲ. ಅದು ಇಲ್ಲಿ ಅಂಬೆಯಲ್ಲಿ ಪ್ರಕಟವಾಗಿದೆ. ಎಲ್ಲರೂ ಕೇಳಿ ತಿಳಿಯಿರಿ. ಜೈ ಕರ್ನಾಟಕ ಮಾತೆ.